ಏನಾಗಿದೆ ಅಂದ್ರೆ, ಬೆಳಗ್ಗೆ ಯಾರೊಬ್ರು ನಂಗೆ ಫೋನ್ ಮಾಡಿದ್ರು. ನಾನು ಒಂದಷ್ಟು ಐಟಮ್ಸ್ ಆರ್ಡರ್ ಮಾಡಿದೆ ಮನೆಗೆ, ಅದು ಆಕ್ಚುಲಿ ಬರ್ಬೇಕಾಗಿತ್ತು. ಸೊ ಅವ್ರು ಬೆಳಗ್ಗೆ ಫೋನ್ ಮಾಡಿ, ನಮ್ ಡೆಲಿವರಿ ಹುಡುಗರಿಗೆ ನಿಮ್ ಅಡ್ರೆಸ್ ಸಿಗ್ತಾ ಇಲ್ಲ, ಅವ್ರಿಗೆ ಒಂದ್ ಕೋಡ್ ಕಳಿಸ್ತೀನಿ, ಇದು ನೀವು ಹಾಕಿ ಅವ್ರಿಗೆ, ಅವ್ರ ಫೋನಿಂದ ನಿಮ್ಗೆ ಮಾಡ್ತಾರೆ ಅಂತ. ನಂಗೆ ಸ್ವಲ್ಪ ಡೌಟ್ ಬಂದಿತ್ತು. ಆ ಗಡಿಬಿಡಿಯಲ್ಲಿ ನಾನು ಅದನ್ನ ಫೋನ್ಗೆ ಹಾಕಿದೆ. ಸೊ ಅದರಿಂದ ಅವರು ನನ್ನ ಫೋನ್ ಹ್ಯಾಕ್ ಮಾಡಿ ನನ್ನ ವಾಟ್ಸ್ಆಪ್ ಕಾಂಟ್ಯಾಕ್ಟ್ಸ್ ಎಲ್ಲರಿಗೆ ನನ್ಗೆ ಅರ್ಜೆಂಟ್ ಆಗಿದೆ, ನನ್ಗೆ ಈ ನಂಬರ್ ಅಲ್ಲಿ ದುಡ್ಡು ಕಳ್ಸಿ ಅಂತ ಹೇಳಿ ಆಲ್ಮೋಸ್ಟ್ ಸುಮಾರು ಜನ ಫ್ರೆಂಡ್ಸ್, ನನ್ನ ಮಗ ಎಲ್ಲರೂ ದುಡ್ಡು ಕಳ್ಸಿದ್ದಾರೆ. 55,000 ಕಳ್ಸಕ್ಕೆ ಹೇಳ್ತಿದ್ದಾರೆ ಎಲ್ರಿಗೆ. ನಾನು 2 ಅವರ್ಸ್ ಅಲ್ಲಿ ವಾಪಸ್ ಕೊಡ್ತೀನಿ, ನಮ್ಗೆ ತುಂಬಾ ಅರ್ಜೆಂಟ್ ಇದೆ, ಈ ತರ ಒಂದು ತುಂಬಾ ಏನೋ ಒಂದು ಅರ್ಜೆಂಟ್ ಅಲ್ಲಿ ಇರೋದು ತರ ಮೆಸೇಜ್ ಕಳ್ಸ್ತಾರೆ. ಅದಕ್ಕೆ ತುಂಬಾ ಜನ ಕಳ್ಸ್ಬಿಟ್ಟಿದ್ದಾರೆ. ಅದಕ್ಕೆ ನಾವು ಬೆಳಗ್ಗೆ ತಕ್ಷಣ ಗೊತ್ತಾದ್ಮೇಲೆ ತಕ್ಷಣ ನಾವು ಬಂದ್ವಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಹಾಕಿದೀವಿ. ನಾವು Bombay Cyber Crime Department head ಹತ್ರ ಮಾತಾಡಿದೀನಿ, ಅವ್ರು ಅವ್ರನ್ನ ಹಿಡಿತಾರೆ. ಬಟ್ ದಯವಿಟ್ಟು ನನ್ನ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲಾರು, ನನ್ನ ವೆಲ್ ವಿಶರ್ಸ್ ಈ ತರ ಮೆಸೇಜ್ ಬಂದ್ರೆ ಮೊದಲಾಗಿ ಈ ತರ ಇದು ನೀವು ಓಪನ್ ಮಾಡಕ್ಕೆ ಹೋಗ್ಬೇಡಿ ಬೇಡಿ, ಅಂಡ್ ಸೆಕೆಂಡ್ ದುಡ್ಡು ಕಳಿಸ್ಬೇಡಿ ದಯವಿಟ್ಟು. ಯಾರು ಕಳ್ಸಿದೀರ ಅದ್ರದ್ದು ಕಂಪ್ಲೇಂಟ್ ನಾವು ಲಾಂಚ್ ಮಾಡಿದೀವಿ, ಅದನ್ನ ರಿಕವರಿ ಮಾಡಕ್ಕೆ ಟ್ರೈ ಮಾಡ್ತಾ ಇದೀವಿ. ಅಂಡ್ ನೀವು ಅಷ್ಟೇ ಎಚ್ಚರಿಕೆ ಅಲ್ಲಿ ಇರಿ, because ನಿನ್ನೆ ತಾನೇ ನಾನು ನ್ಯೂಸ್ ಅಲ್ಲಿ ನೋಡ್ತಿದ್ದಾರೆ, ಯಾರೋ ವಾಯ್ಸ್ ಡಬ್ ಮಾಡಿ ಕಳ್ಸಿದ್ದಾರೆ AI ಮುಖಾಂತರ. ಸಪೋಸ್ ನಂದೇ ವಾಯ್ಸ್, ನನ್ ವಾಯ್ಸ್ ಮೆಸೇಜ್ ಕಳ್ಸಿರೋ ತರ ಈ ತರನೂ ಆಗ್ತಿದೆ. ನೆನ್ನೆ ನಾನು ಅದೇ ಉಪ್ಪಿಗೆ ಹೇಳ್ತಿದ್ದೆ, ನಮ್ ಫ್ಯಾಮಿಲಿದು ಒಂದ್ ಪಾಸ್ವರ್ಡ್ ಇರ್ಬೇಕು, ಒಂದ್ ಕೋಡ್ ವರ್ಡ್, ನಿಜವಾಗ್ಲೂ ನಾವು ಅಂತ, ಅಥವಾ ಸ್ವಂತ ಕೈಯಲ್ಲಿ ಕ್ಯಾಶ್ ಕೊಡೋ ತರ ಇರ್ಲಿ. ಈ ತರ ತುಂಬಾ ಹ್ಯಾಕಿಂಗ್ ನಡೀತಿದೆ. ಪ್ಲಸ್ AI ಮುಖಾಂತರ ಕೂಡ ವಾಯ್ಸ್ ಹ್ಯಾಕ್ ಮಾಡಿ ಮೆಸೇಜ್ ಕಳ್ಸಿ ನನ್ಗೆ ಇಮಿಡಿಯೇಟ್ ಆಗಿ UPI transfer. ಇವಾಗ ಎಲ್ರ ಹತ್ರ UPI ಇದೆ. ಸೊ ಇವಾಗ ತಾನೇ ಒಳಗೆ ಇವನ್ ಪೊಲೀಸ್ ಅವ್ರ ಹತ್ರನೂ ಯಾರೋ ದುಡ್ಡು ಇಸ್ಕೊಂಡಿದ್ದಾರೆ, ಪೊಲೀಸ್ ಅವ್ರ ಹತ್ರನೂ ಆ ತರ ಇಸ್ಕೊಂಡಿದ್ದಾರೆ ಅಂತೆ. ಅಂಡ್ ಅವ್ರಿಗೆ ಅದು ವಾಪಸ್ ಸಿಕ್ಲಿಲ್ಲ. ಆಲ್ಸೋ ಈ ತರ ಆಗಿದ್ರೆ ತಕ್ಷಣ ನೀವು ಪೊಲೀಸ್ ಅವ್ರಿಗೆ, I think 1937 ಒಂದು ಕೋಡ್ ಇದೆ, ಅವ್ರಿಗೆ ಇಮಿಡಿಯೇಟ್ ಆಗಿ ಫೋನ್ ಮಾಡಿ ಅದನ್ನ ನೀವು ಕ್ಲೋಸ್ ಮಾಡ್ಬೇಕು. ಲೈಕ್ ಈ ತರ ಆಗಿದೆ ಅಂತ ನಿಮಗೆ ಗೊತ್ತಾದ ತಕ್ಷಣ, ನೀವು ಇದು ಫ್ರಾಡ್ ಅಂತ ಗೊತ್ತಾದ ತಕ್ಷಣ ನೀವು ಕಂಪ್ಲೇಂಟ್ ಲಾಂಚ್ ಮಾಡಿದ್ರೆ, ಅದು 1 ಅವರ್ ಒಳಗೆ ನೀವು ಮಾಡಿದ್ರೆ ದುಡ್ಡು ವಾಪಸ್ ಸಿಕ್ಬೋದು.
ಮೇಡಮ್, ನೀವು ಯಾವ ಆ್ಯಪಲ್ಲಿ ಆರ್ಡರ್ ಮಾಡಿದ್ರಿ? ಅದೇ ಆ್ಯಪ್ ಅವರಿಂದ ಕಾಂಟ್ಯಾಕ್ಟ್ ಮಾಡಿದ್ರೆ ಅಥವಾ ಕೋಇನ್ಸಿಡೆನ್ಸ್ ಆಗಿರೋದು?
ಯಾವ ಆಪ್ ಅಲ್ಲಿ ಆರ್ಡರ್? ಇದು ಕೋಇನ್ಸಿಡೆನ್ಸ್ ಆಗಿದೆ. ನಾನು ಬೇರೆ ಆಪ್ ಅಲ್ಲಿ ಆರ್ಡರ್ ಮಾಡಿದೆ, ಅದು ಬರ್ಬೇಕಾಯ್ತು. ನಾನು ದುಬೈಲಿಂದ ನಾನು ಬಂದಾದ್ಮೇಲೆ ಅದು ಬಂದೇ ಇಲ್ಲ. ಸೊ ಒಂದೊಂದ್ಸತಿ ಹಂಗ ಆಗತ್ತೆ, because delivery ಅವರು ಬೇರೆ OTP ಕೊಡ್ತಾರೆ ನಮ್ಗೆ, ಅವ್ರದ್ದು ನಂಬರ್ ಬೇರೆ ಇರುತ್ತೆ. ಇವಾಗ ನೀವು ಒಂದ್ ಆಪ್ ಅಲ್ಲಿ ಆರ್ಡರ್ ಮಾಡಿದ್ರೆ, ಆ ಆಪ್ಗೆ ಫೋನ್ ಮಾಡಿದ್ರೆ ಅದು ವಾಯ್ಸ್ ಮೇಲ್ಗೆ ಹೊರಟೋಗುತ್ತೆ. ಡೆಲಿವರಿ ಹುಡುಗರದ್ದು ಬೇರೆ ನಂಬರ್ ಇರುತ್ತೆ. ಒಂದೊಂದ್ಸತಿ ಅವ್ರಿಗೆ ಲೊಕೇಶನ್ ಸಿಕ್ಕಲ್ಲ, ಅದಕ್ಕೆ ಅವ್ರು ಫೋನ್ ಮಾಡಿ ಲೊಕೇಶನ್ ಏನೋ ಅಂತ ಕೇಳ್ತಾರೆ. ತಿರ್ಗಾ ನಾವು ಅವಾಗ ಫೋನ್ ಎತ್ತಲಿಲ್ಲ ಅಂದ್ರೆ ತಿರ್ಗಾ ಅವರು ಬೇರೆ ಫೋನ್ ಇಂದ ಮಾಡಕ್ ಆಗಲ್ಲ. ಆ ತರ ಒಂಥರ ಒಂದಷ್ಟಿದೆ. ಅವರು ಬಂದ ತಕ್ಷಣ OTP ಕೇಳ್ತಾರೆ. ಒಂದೊಂದ್ಸತಿ ನಾವು ಇರಲ್ಲ. ಆಮೇಲೆ ಸ್ಕ್ಯಾನರ್ ಅಲ್ಲಿ ನಾವು ದುಡ್ಡು ಕೊಡ್ತೀವಿ, ಅವರು ಸ್ಕ್ಯಾನರ್ ಕೊಡ್ತಾರೆ, ಅವ್ರ ಫೋನ್ ಅಲ್ಲಿ ಹಾಕ್ತಿವಿ. ತುಂಬಾ ಈ ತರ ಯಾರು ಯಾವ್ದ್ರಲ್ಲಿ ಹ್ಯಾಕ್ ಮಾಡ್ತಾರೆ. ಲೈಕ್ ನನ್ನ ಫ್ರೆಂಡ್ಸ್ಗೆ ಸೋಷಿಯಲ್ ಮೀಡಿಯಾ ಹ್ಯಾಕ್ ಆಗಿದೆ ತುಂಬಾ ಸತಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಆಗ್ಲಿ, ಫಿಶಿಂಗ್ ಲಿಂಕ್ಸ್ ಅಂತ ಕಳಿಸ್ತಾರೆ. ಅದು ಒತ್ತಿದ್ರೆ ಹ್ಯಾಕ್ ಆಗ್ಬಿಡುತ್ತೆ, ಅದು ನಮ್ಗೆ ಗೊತ್ತೇ ಆಗಲ್ಲ ಏನಂತ.
ಮೇಡಮ್, ಈಗ ಐಫೋನ್ ಸೇಫ್ಟಿ ಅಂತ ಹೇಳ್ತಾರೆ, ನಿಮ್ಮ ಐಫೋನ್ ಅಲ್ಲಿ ಆ ಥರ ಆಗಿದೆ.
ಇವಾಗ ನನ್ನ ಐಫೋನ್ 14 Pro Max.
ಅಲ್ಲ, ಅದು ಆ ಥರ ಹೆಂಗ್ ಮೇಡಮ್ ಅಂತ?
ಹಾ, ಸಾರಿ.
ಈಗ ಐಫೋನ್ ಸೇಫ್ಟಿ ಅಂತ ಹೇಳ್ತಾರೆ, ಈ ಥರ ಲಿಂಕ್ಗಳೆಲ್ಲ ಟ್ರೇಸ್ ಈಗ ಐಫೋನ್ ಅಲ್ಲಿ ಆ ಥರ ಪ್ರಾಬ್ಲಮ್ ಆಗಿದೆ ನಿಮಗೆ.
ಹಾ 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 ಐಫೋನ್ ಅಂತ ಏನೋ ಗೊತ್ತಿಲ್ಲ, ನಂದೇ ತಪ್ಪಾಗಿರ್ಬೋದು. ನಾನು ಅದು ನಂಬರ್ ನಾನು ಡಯಲ್ ಮಾಡಬಾರ್ದಾಯ್ತು. ಆ ನಂಬರ್ ಡಯಲ್ ಮಾಡಿರೋದ್ರಿಂದ ಕಾಲ್ ಫಾರ್ವರ್ಡ್ ಆಯ್ತು. ಕಾಲ್ ಫಾರ್ವರ್ಡ್ ಮಾಡ್ಬಿಟ್ಟೆ ನಾನು. ಕಾಲ್ ಫಾರ್ವರ್ಡ್ ಅವ್ರಿಗೆ ಹೋಗಿದೆ. ಅವ್ರು ಏನ್ ಮಾಡಿದಾರೆ ಅಂದ್ರೆ, ಅದರಲ್ಲಿ ನಾನು ವಾಟ್ಸ್ಆಪ್ ಅವರು ರೀ ಇನ್ಸ್ಟಾಲ್ ಮಾಡಿದ್ದಾರೆ ಅವ್ರ ಫೋನ್ ನಲ್ಲಿ. ಅವ್ರಿಗೆ ಫೋನ್ ಅಥವಾ ಮೆಸೇಜ್ ಬರುತ್ತಲ್ವಾ ವಾಟ್ಸ್ಆಪ್, ಸೊ ಅವ್ರಿಗೆ ಫೋನ್ ಮಾಡಿ ಹೌದು ನಾನೇ ಇದು ಅಂತ ವೆರಿಫೈ ಮಾಡಿದ್ದಾರೆ. ಹಾಗೆ ನನ್ನ ಕಾಂಟ್ಯಾಕ್ಟ್ಸ್ ಎಲ್ಲ ಅವ್ರಿಗೆ ಬಂದ್ಬಿಟ್ಟಿದೆ. ನನ್ ಫೋನ್ಗೆ ಫೋನ್ ಮಾಡಕ್ಕೆ ಬಿಡ್ತಾ ಇಲ್ಲ, ನನ್ ಫೋನ್ಗೆ ಫೋನ್ ಹೋಗ್ತಾ ಇಲ್ಲ, because call forward ಆಗ್ಬಿಟ್ಟಿದೆ. ಆ ತರ ಆಗಿ.
ದುಬೈಗೆ ಪ್ರವಾಸ, ಅಲ್ಲಿ ಏನಾದ್ರು ಈ ತರ ಬೇರೆ?
ಇಲ್ಲ, ಅಲ್ಲಿ ಸಮಸ್ಯೆ ಆಗ್ಲಿಲ್ಲ. ಇದು ಆಗಿದೆ, ಇಲ್ಲಿ ಆಗಿದೆ. ಇಲ್ಲಿ ಬಂದ ಇವತ್ತು ಬೆಳಗ್ಗೆನೆ ಆಗಿದೆ. ನನ್ ಫೋನು, ಉಪೇಂದ್ರ ಅವ್ರ ಫೋನ್, ಆಮೇಲೆ ನಮ್ಮ ಮಹಾದೇವನ್ ಫೋನ್, ನಮ್ ಮೂರ್ ಜನಗೆ ಆಗಿದೆ. ಅಯ್ಯಪ್ಪನೇ ಮಾಡಿರೋದು. ಯಾರೋ ಹಿಂದಿ ಮಾತಾಡ್ತಾ ಇದ್ರು, ನಂಬರ್ ಸಿಕ್ಕಿದೆ. ಸಾಹೇಬ್ರು ಹೇಳಿದಾರೆ ದಟ್ ಅವ್ರಿಗೆ ನಾವು ಹಿಡಿತೀವಿ ಅಂತ ಹೇಳ್ತಿದ್ದಾರೆ. ಸೊ ಆದಷ್ಟು ಬೇಗ ಅವ್ರು ಎಲ್ಲಿಂದ ಮಾಡ್ತಿದಾರೆ ಅಂತ ಕ್ಯಾಚ್ ಮಾಡ್ತಾರೆ ಅಂತ. ಅದಕ್ಕೆ ನಾವು ಇಮಿಡಿಯೇಟ್ ಆಗಿ ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ವಿ.
ನಮ್ಮ ಪಬ್ಲಿಕ್ ಏನಾರು ಹೇಳ್ತಾರೆ ಮೇಡಮ್?
ಅಂದ್ರೆ ತುಂಬಾ ಹೆಚ್ಚು ಎಲ್ಲರೂ ಯೂಸ್ ಮಾಡ್ತೀರಾ. ಆಕ್ಚುಲಿ ನಾವು ಯೂಸ್ ಮಾಡ್ತೀವಿ, ನಾವು ತುಂಬಾ ಕೇರ್ಫುಲ್ ಆಗಿ ಯೂಸ್ ಮಾಡ್ತೀವಿ. ಬಟ್ ಇದಕ್ಕೆ ತುಂಬಾ ಕೇರ್ಫುಲ್ ಆಗಿರ್ಬೇಕು. ಯಾರು ನಿಮ್ಗೆ ಫೋನ್ ಮಾಡಿದ್ರೆ ಅವ್ರು ಯಾರಂತ ತಿಳ್ಕೊಬೇಕು. ಯಾವ್ದೋ ಒಂದ್ ಕೋಡ್ ಎಲ್ಲಿದೆ ದಯವಿಟ್ಟು ಒತ್ಬೇಡಿ. Because ನಮ್ದು ಎಲ್ಲಾ ಅಕೌಂಟ್ ಡೀಟೇಲ್ಸ್ ಫೋನ್ ನಲ್ಲಿನೇ ಇರುತ್ತೆ. ಸೊ ತುಂಬಾ ಎಚ್ಚರಿಕೆಯಲ್ಲಿ ಇರ್ಬೇಕು. ಅಂಡ್ ಈ ತರ ಏನೋ ಆಗಿದೆ ತಕ್ಷಣ ಕಂಪ್ಲೇಂಟ್ ಕೊಡಿ ಅಥವಾ ಪೊಲೀಸ್ ಸ್ಟೇಷನ್ಗೆ ಬನ್ನಿ. ಟೈಮ್ ವೇಸ್ಟ್ ಮಾಡ್ಬೇಡಿ. ಇಲ್ಲಾಂದ್ರೆ ಹಾಫ್ ಅನ್ ಅವರ್ ಒಳಗೆ ಏನಾದ್ರು ಮಾಡ್ಬೋದು. ಇಲ್ಲಾಂದ್ರೆ ಅವ್ರಿಗೆ ಟ್ರೇಸ್ ಮಾಡಕ್ಕಾಗಲ್ಲ. ತುಂಬಾ ದೊಡ್ಡ ದೊಡ್ಡವ್ರದ್ದು ಅಕೌಂಟ್ಸ್ ಎಲ್ಲ ಹಿಂಗೆ ಹ್ಯಾಕ್ ಮಾಡಿದ್ದಾರೆ. So please be careful.
Thank you.
Thank you.